Audio Jungle. Audio Jungle.
Hi guys, welcome back to my YouTube channel. ಮಸ್ತ್ ದಿನ ವ್ಲಾಗ್ ಮಲ್ಪಂದೆ. ರೀಸನ್ ದಾದ ಪಂಡ ಎಂಕ್ಲ ಟೈಮ್ ಇತ್ತುಜಿ, here and ತೆಂಚ ವರ್ಕ್ಡ್ಲ ಬ್ಯುಸಿ ಇತ್ತೆ, ಬೊಕ್ಕ ಎಡಿಟ್ ಮಲ್ಪರೆ ಒಯ್ಕ್ಲೆ ಟೈಮ್ ಇತ್ತುಜಿ. ಕೋಡೆ ಫೋರ್ತ್ ಸ್ಯಾಟರ್ಡೆ, ಕೋಡೆಲ್ಲ ಎಂಕ್ಲೆ ಬೇಲೆ ಇತ್ತುಂಡು. ಇನಿ ಸಂಡೇ, ಇನಿಲ ಬೇಲೆ ಇತ್ತುಂಡು. ಇತ್ತೆ ಇತ್ತು ನಾಲ್ಕರ ಆಂಡ್, 4 ಗಂಟೆ ಮುಟ್ಟ ವರ್ಕ್ ಇತ್ತುಂಡು. ಬೊಕ್ಕ ಅಂಚ ಯಾನ್ ಅಮ್ಮನಿಲ್ಲ ಪೋಂದುಲ್ಲೆ ಬರೀತ ಚಿಕ್ಕಮ್ಮನಿಲ್ಲಡ್ ಭೂತೋಗಿನಿ ಭೂತೋಗಿ ಬೊಕ್ಕ ಗಣೋಮ ಇತ್ತುಂಡು. ಸಾಕಾತ್ ಪೋಂಡು, ಏತ್ ದೊಂಬುಂಡು ಪಂಡ. ದೊಂಬು ಪಂಡ ರೋಡುಡು ಆಮ್ಲೆಟ್ ಕಾಯ್ಪೊಲಿ, ಆ ನಮ್ನೆ ದೊಂಬು ಯಪ್ಪ. ಭೂತೋಗು ಎನ್ನ ಹಸ್ಬೆಂಡ್ ಬರ್ಪುಜೆರಿನಿ. ದಾಯೆ ಪಂಡ ಕೆಲವರಿಗೆ ಗೊತ್ತಿಪ್ಪು, ಕೆಲವರಿಗೆ ಗೊತ್ತಿಪ್ಪಂದಿಪ್ಪು. ಈ ಹಳ್ಳಿಡ್ ಪೂರ ಉಂಡತೆ ಪುರುಸೇರ್ನ ಕಟ್ಟು ಪಂದ್ ಮಲ್ಪುವೆರ್. ಅಂಚ ಅವು ಕೋಡೆ ಸ್ಟಾರ್ಟ್ ಆತುಂಡು. ಕೋಡೆಲ ಪೋದಿತ್ತೆರ್, ಇನಿ ಪೋಪೆರ್. ಬೊಕ್ಕ ಎಲ್ಲೆಜ್ಜಿ, ಎಲ್ಲೆ ನಂದಲಿಕೆದ ಜಾತ್ರೆ ಅಂಚ ಎಲ್ಲೆ ಪೋಪುಜೆರ್. ಎಲ್ಲಂಜಿ ಉಂಡು 3 ದಿನ. ಅವು ದಾದ ಗೊತ್ತುಂಡೆ, ದುಂಬು ಪೂರ 15 ದಿನ ಮಲ್ತೊಂದಿತ್ತೆರ್ಗೆ, ಕಂಟಿನ್ಯೂ ಆದ್ 15 ದಿನ. ಪಂಡ ಒಂಜಿ ಏತ್ ಗೊತ್ತೇ, ರಾತ್ರೆ 10:30ಕ್ಕೆ ಸ್ಟಾರ್ಟ್ ಆಪುಂಡು, ಕಾಂಡೆ ಮುಟ್ಟಲ ಇಪ್ಪುಂಡು. ಮೇರ್ ಕೋಡೆ ಒಂಜಿ 9 ಗಂಟೆ ಪೋತೆರ್. ಇನಿ ಕಾಂಡೆ ಆಜರೆಕ್ಗ್ ಇಲ್ಲಗ್ ಬೈದೆರ್. ಅಂಚ ಅರೆಗ್ ಇನ್ನಿಲ ಅವು ವೇಷ ಪಾಡ್ರುಂಡು. ಅವು ದಾದ ಪಂಡ ಕೆಲವೆರ್ ಗೊತ್ತಿಪ್ಪು, ಎಂಕ್ ಗೊತ್ತಿಜ್ಜಾಂಡ್. ಎಂಕ್ ಅಡೆಗ್ ಪೋದು ಬೊಕ್ಕನೆ ಗೊತ್ತೇನೆ. ಅವು ಕದ್ರಿ ದೇವೆರ್ನ ಉಂದುಗೆ ಐಟ್ ನಮ್ಮ ದೈವದ ಪೂರ ವೇಷ ಪಾಡುವೆರ್, ಗುಳಿಗನ ಬಾಕಿದ ದೈವದ ಪೂರ ಇಪ್ಪುಂಡತೆ. ಅಂಚ ಮೇರ್ ಗುಳಿಗ ದೈವದ ವೇಷನ ದಾದನ ಪಾಡ್ನಾರ್. ಅಂಚ ಅರೆಗ್ ಇನಿಲ ವೇಷ ಪಾಡ್ರುಂಡು. ಅವು ಕೋಡೆ ಪಾಡ್ದು ಇನಿ ಪಾಡ್ಜಿಂಡ ಅವು ಸರಿ ಆಪುಜಿ. ಅಂಚ ಇನಿ ಯಾರು ಬರ್ಪುಜೆರ್. ನೆಕ್ಸ್ಟ್ ಐತ ಅವು 3 ದಿನ ಆದ್ ಬೊಕ್ಕೊಂಡತೆ ಒಂಜಿ ವಾರ ಬುಡ್ದು, ಅಬ್ಬ ಎನ್ನ ಕೈಲ ಒಂಜಿ ವಾರ ಬುಡ್ದು ಐತ ಬಜಿಲ್ದ ಒಂದು ಪಿರಮಿಡ್ದ ಲೆಕ್ಕ ಮಲ್ತುದು ಐಕ್ ಪೂಜೆ ಮಲ್ತುದು ಐತ ಸುತ್ತ ನಲಿಪರೆ ಪೂರ ಉಂಡುಗೆ. ಅವು ಒಂಜಿ ವಾರ ಬುಡ್ದು ಐಕ್ ತೂಕ ಯಾನ್ ಆಂಡ ಅಡೆಗ್ ಪೋಪೆ ಅಂಬ ಪೋಡೆ ಪಂದುಲ್ಲೆ ತೂತುಜಿ ಇದ ಮುಟ್ಟ ದಾ ಎಂಚ ಉಂಡು ದಾದಂದ್. ಒಂಜಿ ವೇಳೆ ಪೋಯೆಂದಾಂಡ ಯಾನ್ ವ್ಲಾಗ್ ಮಲ್ಪೆ, ವೀಡಿಯೋ ಮಲ್ತ್ ಅಪ್ಲೋಡ್ ಮಲ್ಪೆ. ನಿಕಲ್ಲ ತೂದಿತ್ತಿಜರ್ಂದಾಂಡ ತೂವೊಲಿ, ಮಸ್ತ್ ಖುಷಿ ಆಪುಂಡಿಗೆ. ಅವು ದಾಯೆಗ್ ಮಲ್ಪೆರ್ ಪಂಡ ಆ ಊರ್ದನ ಅತ್ತಿಲ್ಲದನ ಕರೆಕ್ಟ್ ಗೊತ್ತುಜ್ಜಿ, ಮಾರಿನ ಗಿಡ್ಪಾರೆ ಮಲ್ಪುನುಂದು ಪಂಡೇರು ಕೋಡೆ ಮಾಮಿಡ ಕೇಂಡಿಕ್. ಬೊಕ ಅವು ಮಲ್ಪೊಡು ದುಂಬು ಇತ್ತೆ ಕೋಡೆ ಸ್ಟಾರ್ಟ್ ಆತಿನತೆ ಪುರುಷನ ಕಟ್ಟು. ಅವು ಮಲ್ಪೊಡು ದುಂಬು ಸುರುಕು ಕದ್ರಿ ದೇವೆರ್ನಡೆ ಪೋದು ಅಲ್ತ ತೀರ್ಥ ಪೂರ ಕನವೊಡು.
ಕದ್ರಿ ದೇವರನ ತೀರ್ಥ ಕನತದ ಬೊಕ್ಕನೆ ಮಲ್ಪರೆ. ಬೊಕ್ಕ ಅವು ಎಲ್ಲಂಜಿ ಒಂಜಿ ವಾರ ಬುಕ್ ಬುಡ್ದು ಬೊಕ್ಕ ಒಂದು ಮಲ್ಪರೆ ಪಂಡಿತ ಪೂಜೆ. ಆನಿಲಂಚನೆ ಕದ್ರಿ ದೇವರ ನಡೆ ಪೋದು ಅವಳು ಹಣ್ಣು ಕಾಯಿ ಮಲ್ತದು ತೀರ್ಥ ಕಂತು ಬೊಕ್ಕನೆ ಸ್ಟಾರ್ಟ್ ಮಲ್ಪರೆ. ದುಂಬು ಪೂರ 15 ದಿನ ಮಲ್ತೊಂದು ಇತ್ತೆರ್ಗೆ. 15 ದಿನ ಪಂಡ ಪೂರ ಲ ಇಲ್ಲಡ್ ರಾತ್ರೆ ರಾತ್ರೆ ಪೋಪೆರ್ ಪ್ರತಿ ಒರಿಯನ ಇಲ್ಲಗ್ಲ. ಅಕುಲು ಪೋ ತಾಸೆ ಬೊಟ್ಟೊಂದು ಗೊಬ್ಬೆ ಪಾಡೊಂದು ನಲ್ತೊಂದು ಪೂರ ಪೋಪೆರ್ಗೆ. ಅಂಚ ನಾ ಡೌನ್ ಹುಡ್ದು ಮೌಂಟ್ ಎವರೆಸ್ಟ್ ಬತ್ತಿಲೆಕ ಬತ್ತೊಂಬತ್ತೀನಿ ಮುಟ್ಟ ಮುಟ್ಟಾಯ ಬತ್ತು ರೀಚ್ ಆಯ. ಏನೋ ಸ್ಟೋರಿನ ಅರ್ಧ ಗಂಟಾಯ. ದುಂಬು ಪೂರ ಉಂಡತೆ 15 ದಿನ ಅವೆನ್ ಮಲ್ತೊಂದು ಇತ್ತೆರ್ಗೆ. ಪಂಡ ರಾತ್ರಿ 10:30ಕ್ಕೆ ಸ್ಟಾರ್ಟ್ ಆಪುಂಡು. ಸ್ಟಾರ್ಟ್ ಆದ್ ಇಲ್ಲ ಇಲ್ಲಗ್ ಪೋಪುನು, ಇಲ್ಲ ಇಲ್ಲ ಪೋದು ಗೊಬ್ಬೆ ಅರ್ದು ನಲಿಪುನು ಪತ್ತುನು ಪೂರ ಮಲ್ಪೆರ್. 15 ದಿನ ಮಾತೆರ್ನಲ್ಲಿ ಅಲ್ಪ ನಾರಾವಿಡ್ ಇತ್ತಿನ ಮಾತೆರ್ನಲ್ಲಿ ಇಲ್ಲಿಲ್ಲ ಕವರ್ ಆವೊಂದಿತ್ತಿನ. ಸೊ ಇತ್ತೆ ಇತ್ತೆ ಐಡ್ದು ಬೊಕ್ಕೊಂಡೈತೆ ಬೊಕ್ಕ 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 ಕಮ್ಮಿ ಕಮ್ಮಿ ಮಲ್ತೊಂದು ಬತ್ತೆರ್. ಪಂಡ ಇತ್ತೆ 3 ದಿನ ಮಾತ್ರ. ದಾಯೆ ಪಂಡ ಕೆಲವರು ಬೇಲೆ ಪೋಪೆರ್. ಇತ್ತೆ ತೂಲೆ ರಾತ್ರಿ 10:30 ಹಿಡ್ದು ಕಾಂಡೆ ಆಜರೆ ಮುಟ್ಟ ನಿದ್ರೆ ಅಲ್ಪಂದೆ ವೇಷ ಪಾಡ್ದು ಗೊಬ್ಬೆ ಪಾಡ್ದು ಇತ್ತಿಲ್ಲ. ನೆಕ್ಸ್ಟ್ ಡೇ ಅಕ್ಲೆ ಎಂಚ ಬೇಲೆ ಪೋರೆ ಸಾಧ್ಯ? ಅಕ್ಲೆ ಸಾಕಾದಿಪ್ಪುಂಡು. ಅಂಚ 3 ದಿನ ರಜೆ ಪಾಡ್ದು ಎಂಚಲ ನಲಿಪುವೆರ್. ಆಂಡ ಅವು ಜಾಸ್ತಿ ದಿನ ಆಪುಜತ, 15 ದಿನ ರಜೆ ಪಾಡ್ದು ಮಲ್ಪರೆ ಆಪುಜತ. ಅಂಚ ಇನ್ನಿಲ ಪೋಪೆರ್ ಎಲ್ಲೆ ಇಜ್ಜಿ ನನ ಸೋಮವಾರ ಅಂಡ್. ಅಂಚ ಬೊಕ್ಕೊಂಜಿ ದಾದ ಪಂಡ ಐಟ್ ಎಂಕ್ ಮೇರ್ ಪನ್ಪಿನ ಕಾಂಡ್ ರಾತ್ರಿ 10:30 ಹಿಡ್ದು ಕಾಂಡೆ ಆಜರೆ ಮುಟ್ಟಲ ಒಂಜಿ ಚೂರು ಕುಲ್ಲಂದೆ ನಲಿಪುವೆರತೆ. ನಮಕ್ ಪೂರ ಆದಿತ್ತುಂಡ ನಮಕ್ ಪೂರ ಆದಿತ್ತುಂಡ ಕಾರ್ ಬೇನೆ ಲಕ್ಕುಂಡು. ಬಟ್ ಅಕ್ಲೆಗ್ ಕಾರ್ ಬೇನೆ ಲಕ್ಕುಂಡು, ಆ ಮೂಮೆಂಟ್ ಕಾರ್ ಬೇನೆ ಲಕ್ಕುಂಡು. ಅಕ್ಲು ಜೆತ್ತುದು ಲಕ್ಕುದು ಕುಡ ಅಡೆಗ್ ಪಿದಾಡ್ನಾಗ ಆ ಕಾರ್ ಬೇನೆನೆ ಇಪ್ಪುಜಿಗೆ. ಅವು ಎಂಕ್ ಮೇರ್ ಪಂತಿನ ದಾಯೆ ಪಂಡ ಅರೆಗ್ ಓನ್ ಎಕ್ಸ್ಪೀರಿಯನ್ಸ್ ಆತಿನಿ ಅಂಚ. ಓಕೆ, ಯಾನ್ ನನ ರೆಡಿ ಆದ್ ಮೀದ್ ರೆಡಿ ಆದ್ ಗಣಹೋಮಗ್ ಪೋಡು. ಮೆಗ್ದಿನಕುಲು ಪೂರ ಬೈದೆರ್, ಪೂರ ರೆಡಿ ಆದ್ ಪೋಡು. ಬೊಕ್ಕ ತಿಕ್ಕುವೆ, ಬಾಯ್, ಟಾಟಾ.
ಅವೇನಂದ್ರೆ.
ಒಂದೊಂದು.
ಭಯಂಕರ.
ಕೈ ಮುಗ್ಗಿಯರು ತಗೊಂಡ ಏನ ಮಗಲ್. ಚಿನ್ನ. ಭೂತಗಾಂಡು ಭೂತಗಾದು ಇಲ್ಲ ಬತ್ತ. ವಿಡಿಯೋ ಇಷ್ಟ ಆದಿತ್ತು ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪನ ಮದಪುಚಿ. Take care, bye.